Hi friends, good morning. ಇವತ್ತು ಮಂಗಳವಾರ, ನಮ್ಮ ಮನೆ ದೇವರ ವಾರನೂ ಕೂಡ ಇವತ್ತು ಮಂಗಳವಾರ ಮತ್ತು ಶುಕ್ರವಾರ. ಬೆಳಗ್ಗೆನೇ ಎದ್ದು ಹೊರಗಡೆದೆಲ್ಲ ಕಸ ಗುಡಿಸಿ ಸಾರಿಸಿ ಬಾಗಿಲಿಗೆ ರಂಗೋಲಿ, ಅರಿಶಿನ ಕುಂಕುಮ, ಹೂವು ಎಲ್ಲ ಇಟ್ಬಿಟ್ಟು ನೆಕ್ಸ್ಟು ನಾನು ಟಿಫಿನ್ ಮಾಡಲಿಕ್ಕೆ ಹೋಗ್ತಾಯಿದ್ದೀನಿ. ಇವತ್ತು ನನ್ನ ಮಗಳು ಮ್ಯಾಗಿನೇ ಬೇಕು ಅಂತ ಹಠ ಮಾಡಿದ್ಲು. ಏನು ಮಾಡೋಕ್ಕಾಗಲ್ಲ, ಕೆಲವೊಂದು ಟೈಮ್ ಮಕ್ಕಳು ಹಠ ಮಾಡ್ತಾರೆ. ಅದು ಇದ್ದಿದ್ರಲ್ಲೂ ನೋಡಿ ಸ್ವಲ್ಪ ಹೆಲ್ತಿಯಾಗಿರೋ ಅಂಥ ಫುಡ್ಡನ್ನೇ ಕೊಡಬೇಕು ನಾವು. ಅದಕ್ಕೆ ನಾನಿವತ್ತು ಮ್ಯಾಗಿ ಮಾಡಲಿಕ್ಕೆ ಅಂತ ಒಂದು ಪ್ಯಾನ್ಗೆ ಸ್ವಲ್ಪ ಆಯಿಲು, ಸಾಸಿವೆ, ಕರಿಬೇವು ಹಾಕಿಬಿಟ್ಟು ಅದಕ್ಕೆ ಸ್ವಲ್ಪ ಈರುಳ್ಳಿ ಮತ್ತು ಟೊಮೊಟೊ, ಹಸಿಮೆಣ್ಸಿನ್ಕಾಯಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ಬಳಸ್ತಾ ಇರೋ ಮ್ಯಾಗಿ ಬಂದು ವೆಜ್ ಅಟ್ಟ ನೂಡಲ್ಸ್ ಅಂತ. ಇದು ಗೋಧಿಯಿಂದ ಮಾಡಿರೋವಂಥ noodles. Almost yellow colour packet ಮೈದಾಯಿಂದ ಮಾಡಿರೋದು ಸಿಗುತ್ತೆ. ಸೊ ಅದು ಮೈದಾ ಕಂಟೆಂಟ್ ಇರೋದನ್ನು ಮಕ್ಳಿಗೆ ಕೊಡಬಾರ್ದು. ಹಾಗಾಗಿ ನಾನು ಆಲ್ಮೋಸ್ಟು ಯಾವಾಗಲೂ ಇದನ್ನೇ ಯೂಸ್ ಮಾಡ್ತೀನಿ. ಇದು ಗೋಧಿಯಿಂದ ಮಾಡಿರೋ ಅಂಥದ್ದು. ಚಪಾತಿ ಹೇಗೆ ತಿಂತೀವೋ ನಾವು ಅದೇ ಥರ. ಸೊ ಇದು ಈ ಮ್ಯಾಗಿನ ಕೊಡಿ ಮಕ್ಕಳಿಗೆ. ಇದು ನಾನು ಇದೆಲ್ಲದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅರಿಶಿನನೂ ಕೂಡ ನಾನಿಲ್ಲಿ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಇದಕ್ಕೆ ನಾನು 2 ಮೊಟ್ಟೆನ ಸೇರಿಸ್ತಾ ಇದ್ದೀನಿ. 2 ಮೊಟ್ಟೆ ಸೇರಿಸ್ಬಿಟ್ಟು ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೋತೀನಿ. ಮೊಟ್ಟೆ ಬಳಸದೇ ಇಲ್ಲದೆ ಇರೋರು, ಮೊಟ್ಟೆ ನಾವು ಯೂಸ್ ಮಾಡಲ್ಲ ಅನ್ನೋರು ಇದಕ್ಕೆ ವೆಜಿಟೇಬಲ್ಸ್ ಹಾಕ್ಬೋದು. ಕ್ಯಾರೆಟು ಮತ್ತು ಬೀನ್ಸನ್ನು ಚೆನ್ನಾಗಿ ಸಣ್ಣದಾಗಿ ಹಚ್ಚಿಬಿಟ್ಟು ಕೂಡ ಫ್ರೈ ಮಾಡಿಕೊಂಡು ಹಾಕ್ಕೋಬೋದು. ನೆಕ್ಸ್ಟ್ ಇದನ್ನು ಫ್ರೈ ಮಾಡ್ಕೊಂಡಿದ್ದಾದಮೇಲೆ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ಟವ್ ಆಫ್ ಮಾಡಿಬಿಟ್ಟೆ. ನೆಕ್ಸ್ಟು ಪಕ್ಕದಲ್ಲೇ ನಾನು ಇನ್ನೊಂದು ಪ್ಯಾನಲ್ಲಿ ಬಿಸಿ ನೀರಿಟ್ಟು ಅದಕ್ಕೆ ಮ್ಯಾಗಿನ ಬೇಯಿಸಲಿಕ್ಕೆ ಅಂತ ಇಟ್ಟಿದ್ದೀನಿ. ಬಿಸಿ ನೀರು ಸ್ವಲ್ಪ ಬೆಚ್ಚಗಾದಮೇಲೆ ಇದಕ್ಕೆ ಮ್ಯಾಗಿ ಮಸಾಲೆ ಆ್ಯಡ್ ಮಾಡಿ ನ್ಯೂಡಲ್ಸನ್ನು ಕೂಡ, ಮ್ಯಾಗಿ ನ್ಯೂಡಲ್ಸ್ ಕೂಡ ಹಾಕಿ ಸ್ವಲ್ಪ ನೀರು ಹೆಚ್ಚಿಗೆನೇ ಹಾಕಿ ಲೋ ಫ್ಲೇಮಲ್ಲಿ ಚೆನ್ನಾಗಿ ಬೇಯಿಸ್ಕೋಬೇಕು. ಇದು ತುಂಬ ಸಾಫ್ಟ್ ಆಗಬೇಕು. ಅಲ್ಲಿವರೆಗೂ ಚೆನ್ನಾಗಿ ಬೇಯಿಸ್ಕೊಂಡಿದ್ದಾದಮೇಲೆ ಈ ಕಡೆ ಏನು ನಾವು ಗೊಜ್ಜು ಥರ ರೆಡಿ ಮಾಡ್ಕೊಂಡಿದ್ವಿ ಅದಕ್ಕೆ ಸೇರಿಸ್ಬಿಟ್ಟು ಮಿಕ್ಸ್ ಮಾಡ್ಕೊಂಬಿಟ್ರೆ ಸೂಪರಾಗಿರೋವಂಥ, ಟೇಸ್ಟಿಯಾಗಿರೋವಂಥ, ಕ್ವಿಕ್ಕಾಗಿ ಆಗೋವಂಥ ಮ್ಯಾಗಿ ಕೂಡ ರೆಡಿ ಆಗಿಬಿಡುತ್ತೆ. ನಾನು ನನ್ನ ಮಗಳಿಗೆ ಲಂಚ್ ಬಾಕ್ಸಿಗೂ ಇದೇ ಬೇಕು ಅಂತ ಕೇಳಿದ್ಲು. ಲಂಚ್ ಬಾಕ್ಸು ಕೂಡ ಪ್ಯಾಕ್ ಮಾಡಿ ಊಟಕ್ಕೆ ಟಿಫಿನ್ಗೂ ಕೂಡ ಇದನ್ನೇ ಹಾಕ್ಕೊಟ್ಟಿದ್ದೀನಿ. ಮ್ಯಾಗಿ ಜೊತೆಗೆ ಒಂದು ಪಚ್ಚಬಾಳೆ ಹಣ್ಣಿತ್ತು, ಸೊ ಅದನ್ನು ಕೂಡ ಕೊಟ್ಟಿದ್ದೀನಿ. ಇವಳಿಗೆ ಈ ಥರ ಮ್ಯಾಗಿ ಅಂದರೆ ತುಂಬಾ ಇಷ್ಟ, ತುಂಬ ಇಷ್ಟಪಟ್ಟು ತಿಂತಾಳೆ. ಟೇಸ್ಟು ಸೂಪರಾಗಿತ್ತು ಅಂದರೆ ಆಟೋಮೆಟಿಕ್ಕಾಗಿ ಸೂಪರ್ ಅಂತ ಬಂದುಬಿಡುತ್ತೆ ಇವಳ ಕಡೆಯಿಂದ. ಸೊ ಆಲ್ಮೋಸ್ಟ್ 8 o'clock ಆಗಿತ್ತು, ಇವಳು ರೆಡಿ ಆಗಿದ್ಲು. ಸೊ ಟಿಫಿನ್ನು ಕೂಡ ಮಾಡ್ಕೊಂಡ್ಲು ಇವಳು. ಮಾಡ್ಕೊಂಡಿದ್ದಾದಮೇಲೆ ನಾನು 8:15ಗೆಲ್ಲನ ಸ್ಕೂಲ್ ಬಸ್ ಬರುತ್ತೆ, ಹೋಗ್ಬಿಟ್ಟು ಸ್ಕೂಲ್ ಬಸ್ಸಿಗೆ ಇವಳನ್ನ ಡ್ರಾಪ್ ಮಾಡಿಬಿಟ್ಟು ಬಂದಾದಮೇಲೆ ನಾನು ಸ್ನಾನ ಎಲ್ಲ ಮುಗಿಸ್ಕೊಂಡು ದೇವ್ರ ಮನೆ ಪೂಜೆ ಸಾಮಾನು ಮತ್ತು ದೇವ್ರ ಫೋಟೋಸು, ವಿಗ್ರಹಗಳ್ನೆಲ್ಲ ಆಲ್ಮೋಸ್ಟ್ ನಿನ್ನೆನೇ ತೊಳೆದಿದ್ದೆ ನಾನು. ಮಂಗಳವಾರ, ಶುಕ್ರವಾರ, ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಯಾವುದೇ ಕಾರಣಕ್ಕೂ ನಾನು ದೇವ್ರ ಫೋಟೋ ಮತ್ತು ವಿಗ್ರಹಗಳಾಗಲಿ ತೊಳೆಯೋದಿಲ್ಲ. ಹಿಂದಿನ ದಿನವೇ ಸೋಮವಾರ ಸಂಜೆ ಒಂದು 3 o'clock ಹಾಗೇ ನಾನು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ ವಿಗ್ರಹಗಳು, ಫೋಟೋಗಳ್ನ ಎಲ್ಲದನ್ನು ಒರೆಸ್ಬಿಟ್ಟು ಅದಕ್ಕೆ ಗಂಧ, ಅರಿಶಿನ, ಕುಂಕುಮ ಎಲ್ಲದನ್ನು ಕೂಡ ಇಟ್ಟು ರೆಡಿ ಮಾಡ್ಕೊಂಡಿದ್ದೆ. ನೆಕ್ಸ್ಟು ಮಂಡೇ ಈ ನಂದೆಲ್ಲ ಕೆಲಸ ಮುಗಿಸ್ಕೊಂಡು ಪೂಜೆ, ಮಾಮೂಲಿ ಪೂಜೆ ಟೈಮಲ್ಲಿ ದೇವ್ರ ಮನೆ ಸಾರಿಸಿ ಹೂವು ಎಲ್ಲ ಇಟ್ಬಿಟ್ಟು ಪೂಜೆ ಮಾಡ್ಕೊತಾ ಇದ್ದೀನಿ ಇಲ್ಲಿ. ನಾವು ಪೂಜೆ ಮಾಡೋ ದಿನವೇ, ಅಂದರೆ ವಾರದ ದಿನವೇ ಫೋಟೋನೆಲ್ಲ ಕ್ಲೀನ್ ಮಾಡಿ ಒರೆಸಿ ಮಾಡಿ ತೊಳೆದು ಎಲ್ಲ ಇಡ್ತೀವಿ ಅಂದರೆ ಸ್ವಲ್ಪ ಟೈಮ್ ಜಾಸ್ತಿನೇ ತೊಗೊಂಡ್ಬಿಡುತ್ತೆ. ಅದ್ರ ಜೊತೆ ಮನೆ ಕೆಲಸ ಕೂಡ ಇರುತ್ತೆ, ಬೆಳಗ್ಗೆ ತಿಂಡಿ ಮಾಡಬೇಕು, ಮಕ್ಕಳನ್ನು ಹಸ್ಬೆಂಡನ್ನು ಕೂಡ ಕಳಿಸೋದಿರುತ್ತೆ. ಸೊ ಹಾಗಾಗಿ ಹಿಂದಿನ ದಿನವೇ ನಾನು ಎಲ್ಲ ಈ ಥರ ತೊಳೆದ್ಬಿಟ್ಟು ಎಲ್ಲ ಗಂಧ ಕುಂಕುಮ ಅರಿಶಿನ ಎಲ್ಲನೂ ಇಟ್ಟು ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಅದೇ ರೀತಿ ಇಟ್ಕೊಂಡಿದ್ದೆ. ನೆಕ್ಸ್ಟು ಮಂಗಳವಾರ ಅವಳನ್ನ ಕಳಿಸಿದ್ದಾದಮೇಲೆ ಸ್ಕೂಲಿಗೆ ನಾನಿಲ್ಲಿ ಫೋಟೋಕ್ಕೆಲ್ಲನ ಹೂ ಇಟ್ಟು ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಇದು ನೆಕ್ಸ್ಟ್ ಡೇ ಮಂಗಳವಾರ ಇದು ಕಂಟಿನ್ಯೂ ಆಯಿತು. ಫೋಟೋಕ್ಕೆಲ್ಲ ಹೂ ಮುಡಿಸಿ ನಾನು ಪೂಜೆನೂ ಕೂಡ ಮಾಡಿಕೊಂಡೆ ಮನೆಯಲ್ಲಿ. ಹೆಣ್ಮಕ್ಳಿಗೆ ಮನೆ ವಾರ, ದೇವರ ವಾರ ಅಂದರೆ ಕೆಲವರು ಸೋಮವಾರ ಇರುತ್ತೆ, ಇನ್ನು ಕೆಲವ್ರದ್ದು ಶುಕ್ರವಾರ ಇರುತ್ತೆ, ಇನ್ನು ಕೆಲವ್ರದ್ದು ವಿಷ್ಣುನ ಪೂಜೆ ಮಾಡೋರಿಗೆ ಶನಿವಾರ ಇರುತ್ತೆ. ಯಾವುದೇ ದಿನ ಆಗಲಿ, ಯಾವುದೇ ಅವ್ರ ಮನೆ ದೇವರಾಗಲಿ, ಮನೆ ದೇವರ ವಾರದ ದಿನ ಮನೆಯಲ್ಲಿ ಹಬ್ಬದ ವಾತಾವರಣನೇ ಇರುತ್ತೆ ಅಂತ ಹೇಳ್ಬೋದು. ನಮ್ಮ ಮನೆಯಲ್ಲಿ ಹಾಗೆ ಅವತ್ತು ದೇವರಿಗೆ ವಿಶೇಷವಾದ ಪೂಜೆನೇ ಇರುತ್ತೆ. ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ ಏನಾದರೂ ನೈವೇದ್ಯಕ್ಕೆ ಇಟ್ಬಿಟ್ಟು ಈ ಥರ ಮನಸ್ಫೂರ್ತಿಯಾಗಿ ಮನಸ್ಸು ನೆಮ್ಮದಿ ಆಗೋವರೆಗೂ ನಾನು ಈ ಥರ ದೇವ್ರ ಪೂಜೆ ಮಾಡ್ತೀನಿ ಮನೆಯಲ್ಲಿ. ನೀವೆಲ್ಲ ಯಾರು ಈ ಥರ ಇದಕ್ಕೆ ಅಂತಲೇ ಸ್ವಲ್ಪ ಟೈಮ್ ಕೊಟ್ಟು ಈ ಥರ ಪೂಜೆ ಮಾಡ್ತೀರಾ ನನಗೆ ಕಮೆಂಟ್ ಮಾಡಿ. ಹಾಗೆ ನನ್ನ ವೀಡಿಯೋ ನೋಡ್ತಾ ಇರೋರು ನನ್ನ ವೀಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ವೀಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಬಾಯ್ ಹೇಳ್ತಾ ಇದ್ದೀನಿ. Thank you.